ಫೆಬ್ರವರಿ ಎಂಟರಂದು ಕಲ್ಕೆರೆಯಲ್ಲಿ ಕಸಬಾ ಹೋಬಳಿಯ ಅಕ್ಷರ ಜಾತ್ರೆ ನಡೆಯಲಿದೆ ಎಂದು ಎಚ್ಎಸ್ ಲೋಕೇಶ್ ತಿಳಿಸಿದರು.
ಹಾಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಂಗವಾದಂಥ ಹೋಬಳಿ ಘಟಕ ಏನು ಕಸಬಾ ಹೋಬಳಿ ಅಂತ ಇದೆ, ತಾಲೂಕಿಗೆ ಹೊಂದಿಕೊಂಡಂತೆ ಇರುವಂಥ ಕಸಬಾ ಹೋಬಳಿ ಘಟಕದಿಂದ ಈಗಾಗಲೇ ಹೋಬಳಿ ಮಟ್ಟದ ಸಮ್ಮೇಳನವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮತ್ತು ಎಲ್ಲವನ್ನ ಮಾಡಿರ್ತಕ್ಕಂಥ ದಯಾನಂದ ಶೆಟ್ಟಳ್ಳಿಯವರು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ಏನು ಬರುವಂಥ ಫೆಬ್ರವರಿ ಎಂಟನೇ ತಾರೀಕು ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂಥದ್ದು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಾರ್ವಜನಿಕರಿಗೆ, ಸಂಘಟಕರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರಿಗೆ ಮತ್ತೆಲ್ಲ ಸಾಹಿತಿಗಳಿಗೆ ತಿಳಿಸ್ಲಿಕ್ಕೋಸ್ಕರ ಮತ್ತು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಕರೀಲಿಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಕರಿತಾ ಇದ್ದ ಬಂಧುಗಳೇ. ಶೆಟ್ಟಳ್ಳಿ ದಯಾನಂದ್ ಅವರು ಮತ್ತು ಅವರೆಲ್ಲ ಕೂಟ ಸೇರಿ ಅತ್ಯಂತ ಯಶಸ್ವಿಯಾಗಿ ಆ ಗ್ರಾಮೀಣ ಮಟ್ಟದ ಎಲ್ಲ ಸಂಘಟಕರನ್ನ, ಸಾಹಿತಿಗಳನ್ನ ಮತ್ತೆಲ್ಲ ಜನಪ್ರತಿನಿಧಿಗಳನ್ನ ಒಗ್ಗೂಡಿಸ್ಕೊಂಡು ಹಳ್ಳಿಯಲ್ಲಿ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡು, ಯಾಕೆಂದ್ರೆ ಜನಪದ
ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಲೋಕೇಶ್, ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಸಾಹಿತ್ಯ, ಜನಪದ ಕಲೆ ಉತ್ತೇಜನ ನೀಡುವ ಉದ್ದೇಶದಿಂದ ಕಸಬಾ ಹೋಬಳಿ ಘಟಕದ ವತಿಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಫೆಬ್ರವರಿ ಎಂಟರಂದು ಕಲ್ಕೆರೆ ಗ್ರಾಮದಲ್ಲಿ ಏರ್ಪಡಿಸಲಾಗಿದೆ ಎಂದರು. ಒಂದು ದಿನದ ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ ಎಂದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಲೋಕೇಶ್ ತಿಳಿಸಿದರು. ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ದಯಾನಂದ್ ಶೆಟ್ಟಿಹಳ್ಳಿ ಮಾತನಾಡಿ, ಫೆಬ್ರವರಿ ಎಂಟರಂದು ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ನಡೆಯುವುದು, ಒಂಬತ್ತು ಗಂಟೆಗೆ ಮೆರವಣಿಗೆ ಜರುಗುವುದು, ನಂತರ ಸಭಾ ಕಾರ್ಯಕ್ರಮ, ವಿಚಾರಗೋಷ್ಠಿ, ಕವಿಗೋಷ್ಠಿ ನಡೆಯುವುದು ಎಂದು ತಿಳಿಸಿದರು. ಸಮ್ಮೇಳನದ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿಗಳಾದ ಬೋರಲಿಂಗಯ್ಯ ಆಯ್ಕೆಗೊಂಡಿದ್ದಾರೆ ಎಂದು ತಿಳಿಸಿದರು. ಸಮಾರೋಪ ಸಮಾರಂಭದಲ್ಲಿ ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಲ್ಲೇಗೌಡ ಭಾಗವಹಿಸುವರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅಪ್ಪುಗೆರೆ ತಿಮ್ಮರಾಜು, ಪ್ರೊಫೆಸರ್ ಕೃಷ್ಣೇಗೌಡ ನಡೆಸಿಕೊಡುವರು. ಜನಪದ ಕಲೆ, ರಂಗಕುಣಿತ, ಕೋಲಾಟ, ಸೋಬಾನೆ ಪದ, ಡೊಳ್ಳು ಕುಣಿತ ಹಾಗೂ ವಿವಿಧ ಹಳ್ಳಿಯ ಗ್ರಾಮೀಣ ಸೊಗಡಿನ ಕಾರ್ಯಕ್ರಮ ಜರುಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಚ್ ಎನ್ ಲೋಕೇಶ್, ದಯಾನಂದ್ ಶೆಟ್ಟಿಹಳ್ಳಿ, ರಾಮಚಂದರ್, ಮಲ್ಲೇಶ್ ಗೌಡ, ದೊರೆಸ್ವಾಮಿ, ರಂಗನಾಥ್, ಮೋಹನ್, ತಾರಾ, ನಾಗೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ಹೆಣ್ಮಕ್ಳು ಏನಾದರೂ ಋತುಮತಿ ಆದರೆ ಆ ಥರದ್ದು ಈ ಥರದ್ದಿತ್ತು, ಅದೆಲ್ಲ ನಿಂತೋಗಿತ್ತು. ಈಗ ಪುನಃ ಆ ಊರಲ್ಲಿ ರಂಗಕುಣಿತ ಮತ್ತು ಕೋಲಾಟ ಆರಂಭ ಆಗಿದೆ, ಕಲ್ಕೆರೆಯಲ್ಲಿ ಆರಂಭ ಆಗಿದೆ. ಈ ಸೋಬಾನ ಪದ ಇದೆ, ಬಟ್ ಆದರೆ ಒಂದು ಒಟ್ಟಿಗೆ ಒಂದು ನಾಲ್ಕೈದು ಜನ ಸೇರ್ತಿರಲ್ಲ. ನಾವು ಲಾಂಛನ ಬಿಡುಗಡೆಯಲ್ಲೇ ಕೂಡ ಸೋಬಾನನ ಆಡಿಸಿದ್ವಿ. ಅವತ್ತಿಗೆ ಆ ಸ್ಥಳೀಯರು ಕೂಡ ತುಂಬ ಉತ್ಸುಕರಾಗಿ ಎಲ್ಲ ಗ್ರಾಮಸ್ಥರು ಕೂಡ ತನು ಮನ ಧನ ಸಹಕಾರನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮ ಬೆಳಗ್ಗೆ ಎಂಟು ಗಂಟೆಗೆ ಧ್ವಜಾರೋಹಣದಿಂದ ಆರಂಭ ಆದರೆ ಎಂಟೂವರೆಗೆ ಒಂದು ಕನ್ನಡ ಜಾಗೃತಿ ಅಂತೇಳಿ ಒಂದು ಬೈಕ್ ರ್ಯಾಲಿ ಆಗುತ್ತೆ. ಅದಾದಮೇಲೆ ಒಂಬತ್ತು ಗಂಟೆಗೆ.
ಹಾಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಂಗವಾದಂಥ ಹೋಬಳಿ ಘಟಕ ಏನು ಕಸಬಾ ಹೋಬಳಿ ಅಂತ ಇದೆ, ತಾಲೂಕಿಗೆ ಹೊಂದಿಕೊಂಡಂತೆ ಇರುವಂಥ ಕಸಬಾ ಹೋಬಳಿ ಘಟಕದಿಂದ ಈಗಾಗಲೇ ಹೋಬಳಿ ಮಟ್ಟದ ಸಮ್ಮೇಳನವನ್ನು ಮಾಡಲಿಕ್ಕೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮತ್ತು ಎಲ್ಲವನ್ನ ಮಾಡಿರ್ತಕ್ಕಂಥ ದಯಾನಂದ ಶೆಟ್ಟಳ್ಳಿಯವರು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ಏನು ಬರುವಂಥ ಫೆಬ್ರವರಿ ಎಂಟನೇ ತಾರೀಕು ಹೋಬಳಿ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಕ್ಕಂಥದ್ದು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಾರ್ವಜನಿಕರಿಗೆ, ಸಂಘಟಕರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಜೀವ ಸದಸ್ಯರಿಗೆ ಮತ್ತೆಲ್ಲ ಸಾಹಿತಿಗಳಿಗೆ ತಿಳಿಸಲಿಕ್ಕೋಸ್ಕರ ಮತ್ತು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಕರೀಲಿಕ್ಕೋಸ್ಕರ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಕರಿತಾ ಇದ್ದ ಬಂಧುಗಳೇ, ಶೆಟ್ಟಳ್ಳಿ ದಯಾನಂದ್ ಅವರು ಮತ್ತು ಅವರೆಲ್ಲ ಕೂಟ ಸೇರಿ ಅತ್ಯಂತ ಯಶಸ್ವಿಯಾಗಿ ಆ ಗ್ರಾಮೀಣ ಮಟ್ಟದ ಎಲ್ಲ ಸಂಘಟಕರನ್ನ, ಸಾಹಿತಿಗಳನ್ನ ಮತ್ತೆಲ್ಲ ಜನಪ್ರತಿನಿಧಿಗಳನ್ನ ಒಗ್ಗೂಡಿಸ್ಕೊಂಡು ಹಳ್ಳಿಯಲ್ಲಿ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡು, ಯಾಕೆಂದರೆ ಜನಪದ ಒಂದು ಸಾಹಿತ್ಯ, ಜನಪದ ಕಲೆ ಹಳ್ಳಿಯಲ್ಲಿ ನಶಿಸ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಅದಕ್ಕೆ ಉತ್ತೇಜನ ಕೊಡಬೇಕು ಅನ್ನೋ ಒಳ್ಳೆ ಮನಸ್ಥಿತಿಯಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಶ್ರಮವಹಿಸಿ ಮತ್ತು ಎಲ್ಲ ಗ್ರಾಮದ ಗ್ರಾಮೀಣ ಪ್ರದೇಶದ ಮಹಿಳೆಯರು, ಹಿರಿಯರು, ಯುವಕರನ್ನ, ಎಲ್ಲ ಗ್ರಾಮೀಣ ಪ್ರತಿಭೆಗಳನ್ನು ಒಗ್ಗೂಡಿಸಿ ಒಂದು ಸಮ್ಮೇಳನ ಮಾಡ್ತಾ ಇದ್ದಾರೆ. ಖಂಡಿತ ಈ ಸಮ್ಮೇಳನ ಯಶಸ್ವಿಯಾಗಿ ನಡೀಬೇಕು. ಇದ್ರ ಜೊತೆಗೆ ಸಮ್ಮೇಳನದ ಅಧ್ಯಕ್ಷರನ್ನು ಕೂಡ ಈಗಾಗಲೇ ಆ ಸ್ಥಳೀಕರು ಮತ್ತು ಯಾರನ್ನ ನಾವು ಸಮ್ಮೇಳನದ ಅಧ್ಯಕ್ಷನಾಗಿ ಮಾಡಬೇಕು ಅಂತ ಇದ್ದು ನಾಲ್ಕರಿಂದ ಆರು ಜನ ಇದ್ದರು, ಅವರೆಲ್ಲರೂ ಸೇರಿ ಒಬ್ಬರ ಹೆಸರನ್ನು ಸೂಚಿಸಿದ್ದಾರೆ. ಅವರ ಹೆಸರನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಮತ್ತು ಸಮ್ಮೇಳನಕ್ಕೆ ನಿಮ್ಮನ್ನು ಕೂಡ ಕರೀಲಿಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕು ನಾವು ಯಾವತ್ತೂ ಕೂಡ ಹೋಬಳಿ ಮಟ್ಟದ ಸಮ್ಮೇಳನಕ್ಕೆ ಹೋಬಳಿ ಘಟಕದ ಅಧ್ಯಕ್ಷರು ಮತ್ತು ಅವರಿಗೆ ಎಲ್ಲವನ್ನ ನಾವು ಬಿಟ್ಟಿದ್ದೇವೆ.